ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಧರ್ಮಸ್ಥಳದಲ್ಲಿ ನಡೆದಂಥ ಸರಣಿ ಅತ್ಯಾಚಾರ ಕೊಲೆಗಳ ಸಾಕ್ಷಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಲೆಬುರುಡೆ ಪತ್ತೆಯಾಗಿದೆ. ಅಂತ್ಯಕ್ರಿಯೆ ನಡೆದಂಥ ಸ್ಥಳದಲ್ಲಿ ಪರಿಶೀಲನೆ ಮಾಡಿ ತಲೆಬುರುಡೆಯನ್ನ ಪತ್ತೆ ಹಚ್ಚಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳ ಗ್ರಾಮದಲ್ಲಿ ಹಲವು ವರ್ಷಗಳಿಂದ ಮುಚ್ಚಿ ಹಾಕಲಾಗಿದ್ದು ಎನ್ನಲಾದ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳು ಇತ್ತೀಚೆಗೆ ಬೆಳಕಿಗೆ ಬಂದಿದೆ. ಈ ಗಂಭೀರ ಆರೋಪಗಳು ಸಾರ್ವಜನಿಕರ ಗಮನವನ್ನು ಸೆಳೆದಿದ್ದು ಕಾನೂನು ಕ್ರಮಗಳು ತೀವ್ರಗೊಂಡಿರಲಿಲ್ಲ. ಸೊ ಮಾಜಿ ಸ್ವಚ್ಛತಾ ಕಾರ್ಮಿಕರೊಬ್ಬರು ಹಲವಾರು ಮೃತದೇಹಗಳನ್ನ ರಹಸ್ಯವಾಗಿ ಹೂಳೋಕೆ ಒತ್ತಾಯಿಸಲಾಗಿತ್ತು ಅಂತ ಆಘಾತಕಾರಿ ಹೇಳಿಕೆ ನೀಡಿ ಈ ಪ್ರಕರಣಕ್ಕೆ ಹೊಸ ತಿರುವನ್ನ ಕೊಟ್ಟಿದ್ರು. ಟೈಮ್ಸ್ now English ಮಾಧ್ಯಮ ಧರ್ಮಸ್ಥಳದಲ್ಲಿ ಅಸ್ಥಿ ಪಂಜರದ ಅವಶೇಷಗಳನ್ನ ತೆಗೆಯೋ ಕಾರ್ಯವನ್ನ live ಮೂಲಕ ಪ್ರಸಾರ ಮಾಡಿದೆ. ಈ ಸ್ಥಳದಲ್ಲಿ ಒಂದು ತಲೆಬುರುಡೆಯನ್ನ ಗುರುತಿಸಲಾಗಿದ್ದು, ಇದು ಪೊಲೀಸರಿಗೆ ಈಗ ತಲೆಬಿಸಿಯಾಗಿದೆ. ಈ live ವರದಿ ಸಾರ್ವಜನಿಕರಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಗಿದೆ ಮತ್ತು ಈ ಪ್ರಕರಣದ ಮೇಲೆ ಎಲ್ಲರ ಗಮನವನ್ನ ಕೇಂದ್ರೀಕರಿಸುತ್ತೆ. ಕಳೆದ ಕೆಲ ದಿನಗಳ ಹಿಂದೆ ಧರ್ಮಸ್ಥಳದಲ್ಲಿ ನಡೆದಿತ್ತು ಎನ್ನಲಾದ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಗಳನ್ನ ಮರೆಮಾಚೋಕೆ ಮೃತದೇಹಗಳನ್ನ ರಹಸ್ಯವಾಗಿ ಹೂಳಲಾಗಿದೆ ಅಂತ ವ್ಯಕ್ತಿಯೊಬ್ಬರು ತಮ್ಮ ಹೇಳಿಕೆ ಮೂಲಕ ಆರೋಪಿಸಿದ್ರು. ಈ ವ್ಯಕ್ತಿ ಶರಣಾಗೋ ಉದ್ದೇಶದಿಂದ ಬರೆದಂತಹ ಪತ್ರವೊಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಸ್ಥಳೀಯ ಪೊಲೀಸರು ಎಫ್ಐಆರ್ ದಾಖಲಿಸಿದ್ರು, ಆದರೆ ತನಿಖೆ ಶುರುವಾಗಿರಲಿಲ್ಲ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ವಕೀಲ ವೇಲನ್ ಅವರು ತಕ್ಷಣವೇ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ರು. ಅಸ್ಥಿ ಪಂಜರದ ಅವಶೇಷಗಳನ್ನ ವಶಪಡಿಸಿಕೊಂಡು ಕಾನೂನುಬದ್ಧ ತನಿಖೆ ನಡೆಸೋದು ಅತ್ಯಗತ್ಯ ಅಂತ ಒತ್ತಿ ಹೇಳಿದ್ರು. ಇಷ್ಟೆಲ್ಲ ಒತ್ತಡ ಇದ್ರೂ ಸಹ ಸ್ಥಳೀಯ ಆಡಳಿತ ಈ ಬಗ್ಗೆ ತನಿಖೆನ ಇನ್ನು ಶುರು ಮಾಡಿರಲಿಲ್ಲ. ಇನ್ನು ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸದ ಕಾರಣ ಬಹುಶಃ ದೂರು ಕೊಟ್ಟ ವ್ಯಕ್ತಿನೇ ಈ ತಲೆಬುರುಡೆಯನ್ನ ಹೊರತೆಗೆದಿರುವಂತಹ ಸಾಧ್ಯತೆ ಇದೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಸೊ ಈ ಘಟನೆ ಧರ್ಮಸ್ಥಳದಂತಹ ಸಣ್ಣ ಗ್ರಾಮದಲ್ಲಿ ಇಂತಹ ಗಂಭೀರ ಅಪರಾಧಗಳು ನಡೆದಿರೋ ಬಗ್ಗೆ ಆತಂಕವನ್ನು ಹುಟ್ಟಾಕತ್ತೆ. ಲೈವ್ನಲ್ಲಿ ಅಸ್ಥಿ ಪಂಜರ ತೆಗೆಯೋ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಭಾರೀ ಚರ್ಚೆ ಕಾರಣ ಆಗಿದೆ. ಸ್ಥಳೀಯರು ಮತ್ತು ಸಾರ್ವಜನಿಕರು ಈ ಘಟನೆ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸುತ್ತಿದ್ದಾರೆ. ಇದು ಈ ಪ್ರಕರಣದ ಗಂಭೀರತೆಯನ್ನ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಎತ್ತಿ ತೋರಿಸುತ್ತೆ. ಧರ್ಮಸ್ಥಳದಲ್ಲಿ ಬೆಳಕಿಗೆ ಬಂದಿರುವಂತಹ ಈ ಆಘಾತಕಾರಿ ಆರೋಪಗಳು ಕಾನೂನು ವ್ಯವಸ್ಥೆ ಮೇಲೆ ಒತ್ತಡವನ್ನು ಹೆಚ್ಚಿಸ್ತಾ ಇದೆ. ಅಸ್ಥಿ ಪಂಜರದ ಅವಶೇಷಗಳ ಗುರುತು, ತನಿಖೆಯ ತೀವ್ರತೆ ಮತ್ತು ಸಾರ್ವಜನಿಕ ಗಮನ ಈ ಪ್ರಕರಣವನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆಯುವಂತೆ ಮಾಡಿದೆ. ಮುಂದಿನ ತನಿಖೆಯ ಫಲಿತಾಂಶಗಳು ಅಥವಾ ಇನ್ನು ಮುಂದಾದ್ರೂ ಪೊಲೀಸರು ತನಿಖೆಯನ್ನ ಶುರು ಮಾಡ್ತಾರಾ, ಸತ್ಯಾಸತ್ಯತೆಯನ್ನ ಬಹಿರಂಗಪಡಿಸ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.